Hi ಎಲ್ರಿಗೂ, welcome back to my channel. ಹೋದ ವಿಡಿಯೋದಲ್ಲಿ ನಾನು ಒಂಬತ್ತು ಮಳೆಗಳ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಈ ವಿಡಿಯೋದಲ್ಲಿ ನಾನು ಉಳಿದ ಇನ್ನು ಏಳು ಮಳೆಗಳ ಬಗ್ಗೆ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬನ್ನಿ ಈಗ ನೆಕ್ಸ್ಟ್ ಉಳಿದ ಆ ಏಳು ಮಳೆಗಳು ಯಾವುವು, ಅವುಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಓಕೆ, ಈಗ ನೆಕ್ಸ್ಟ್ ಮಳೆ ಯಾವುದು ಅಂದ್ರೆ ಹತ್ತನೇ ಮಳೆ. ಹತ್ತನೇ ಮಳೆ ಯಾವುದು? ಮಘ ಮಳೆ. ಈ ಮಳೆ ಬಂತು ಅಂದರೆ ಮಗಿ, ಹೋದ್ರೆ ಹೊಗಿ. ಅಕಸ್ಮಾತ್ ಈ ಮಳೆ ಬಂತು ಅಂದರೆ ಮಗಿ ಅಂತ ತೆನೆ ಅಂತೆ ರೈತರು ಹೇಳ್ತಾರೆ. ಎಂತ ಅದ್ಭುತ ಅಲ್ಲ? ಬನ್ನಿ ಈಗ ನೆಕ್ಸ್ಟ್ ಮಳೆ ಯಾವುದು ಅಂತ ನೋಡೋಣ. ಓಕೆ, ಈಗ ಹನ್ನೊಂದನೇ ಮಳೆ. ಹನ್ನೊಂದನೇ ಮಳೆ ಯಾವುದು ಅಂದರೆ ಹುಬ್ಬ ಮಳೆ. ಈ ಮಳೆಯನ್ನ ರೈತರು ಆಡು ಭಾಷೆದಾಗ ಏನಂತ ಕರೀತಾರೆ ಅಂದರೆ ಉಬ್ಬಿ ಮಳೆ ಅಂತ ಕರೀತಾರೆ. ಈ ಮಳೆ ಬಂದರೆ ಉಬ್ಬಿ, ಹೋದರೆ ಗುಬ್ಬಿ. ಅಂದರೆ ಈ ಮಳೆ ಬಂದರೆ ಉಬ್ಬಿ ಉಬ್ಬಿ ಹೊಡಿತೈತಂತೆ, ಬರದೇ ಇದ್ರೆ ಗುಬ್ಬಿ ಪುಚ್ಚನೂ ತೊಯ್ಯೋದಿಲ್ಲ ಅಂತೆ, ಅಷ್ಟು ಕಮ್ಮಿ ಮಳೆ ಬರ್ತದಂತೆ ಅಲ್ಲ. ರೈತರು ಯಾವ ರೀತಿ ಹೇಳ್ತಾರೆ ನೋಡ್ರಿ ಅಲ್ವಾ. ಬರೀ ಈಗ ನೆಕ್ಸ್ಟ್ ಮಳೆ ಯಾವುದು ಅಂತ ನೆಕ್ಸ್ಟ್ ನೋಡೋದಾದ್ರೆ ಹನ್ನೆರಡನೇ ಮಳೆ. ಹನ್ನೆರಡನೇ ಮಳೆ ಯಾವುದು ಅಂದರೆ ಉತ್ತರ ಮಳೆ. ಈ ಮಳೆಗೆ ಆಡು ಭಾಷೆನಲ್ಲಿ ಉತ್ತರಿ ಮಳೆ ಅಂತ ಕರೀತಾರೆ. ಈ ಮಳೆ ಬಂದ್ ಈ ಮಳೆ ದೊಡ್ಡ ಮಳೆ. ಈ ಮಳೆ ಬಂದಾಗ ಕೆರೆ, ಹಳ್ಳ, ಕೊಳ್ಳ ಎಲ್ಲ ತುಂಬ್ಕೊಂತಾವು. ಈ ಮಳೆಯಿಂದಾನೇ ಹಿಂಗಾರು ಮಳೆ ಶುರುವಾಗೋದಂತೆ. ಬರೀ ಈಗ ನೆಕ್ಸ್ಟ್ ಮಳೆ ಯಾವುದು ಅಂತ ನೋಡೋಣ. ಈಗ ಹದಿಮೂರನೇ ಮಳೆ ಯಾವುದು? ಹಸ್ತ ಮಳೆ. ಈ ಮಳೆಗೆ ಆಡು ಭಾಷೆಯಲ್ಲಿ ಹಸ್ತ ಮಳೆ ಅಂತಾನೆ ಕರೀತಾರೆ. ಈ ಮಳೆ ಬಂದ್ರೆ ಹಸ್ತ ಮಳೆ ಬಂದ್ರೆ ಹಸ್ತ, ಇಲ್ಲ ಅಂದ್ರೆ ಹಲ್ಕಿಸ್ತ, ಅಂದ್ರೆ ನಗೆ ಪಾಟ್ಲು ಅಂತ ಅರ್ಥ ಇದಕ್ಕೆ ಅಲ್ವಾ. ಈಗ ಹದಿನಾಲ್ಕನೇ ಮಳೆ. ಹದಿನಾಲ್ಕನೇ ಮಳೆ ಯಾವುದು ಅಂದ್ರೆ ಚಿತ್ತ ಮಳೆ. ಈ ಚಿತ್ತ ಮಳೆನ ಆಡು ಭಾಷೆದಾಗ ಏನಂತ ಕರೀತಾರ ಅಂದ್ರೆ ಚಿತ್ತಿ ಮಳೆ ಅಂತ ಕರೀತಾರೆ, ಮತ್ತೆ ಕುಳ್ಳು ಚಿತ್ತಿ ಮಳೆ ಅಂತ ಕರೀತಾರೆ. ಯಾಕಂದ್ರ ಈ ಕುಳ್ಳು ಚಿತ್ತಿ ಮಳೆ ಅಂದ್ರ ಇದು ಎಲ್ಲಿ ಮೋಡ ಆಗ್ತತ ಅಲ್ಲೇ ಸುರಿಯೋದಕ್ಕೆ ಸ್ಟಾರ್ಟ್ ಆಕೈತಂತ. ಹಾಗಾಗಿ ಈ ಮಳೆಗೆ ಕುಳ್ಳು ಚಿತ್ತಿ ಮಳೆ ಅಂತ ಕರೀತಾರೆ. ಓಕೆ, ನೆಕ್ಸ್ಟು ಹದಿನೈದನೇ ಮಳೆ ಯಾವುದು ಅಂತ ನೋಡೋದಾದ್ರೆ ಸ್ವಾತಿ ಮಳೆ. ಆಡು ಭಾಷೆಯಲ್ಲಿ ಈ ಮಳೆಗೆ ಸ್ವಾತಿ ಮಳೆ ಅಂತಾನೆ ಕರೀತಾರೆ. ಈ ಸ್ವಾತಿ ಮಳೆ ಅಂದ ತಕ್ಷಣ ನೆನಪಾಗೋದು ರವಿಚಂದ್ರನ್ ಅವರ ಸಿನಿಮಾದ ಹಾಡು, ಸ್ವಾತಿ ಮುತ್ತಿನ ಮಳೆ ಹನಿಯೇ ಮೆಲ್ಲ ಮೆಲ್ಲನೆ ಧರಗಿಳಿಯೇ ಅಂತ ಅಲ್ವಾ. ಇದು ಸ್ವಾತಿ ಮಳೆ, ಹದಿನೈದನೇ ಮಳೆ ಇದು. ಓಕೆ, ಬನ್ನಿ ಈಗ ಲಾಸ್ಟ್ ಮಳೆ ಯಾವುದು ಅಂತ ನೋಡೋಣ. ಹದಿನಾರನೇ ಮಳೆ ಇದು ಲಾಸ್ಟ್ ಮಳೆ. ಇದು ಯಾವ ಮಳೆ ಅಂದರೆ ವಿಶಾಖ ಮಳೆ. ಈ ಮಳೆಗೆ ರೈತರು ಆಡೋ ತಮ್ಮ ಆಡು ಭಾಷೆಯಲ್ಲಿ ವಿಸಾತಿ ಮಳೆ ಅಂತ ಕರೀತಾರೆ. ಈ ಮಳೆ ಬಂತು ಅಂದರೆ ಹೊಲದಲ್ಲಿರುವಂಥ ಪ್ರತಿಯೊಂದು ಹುಳ ಸತ್ತೋಗ್ತಾವಂತೆ. ಓಕೆ, ಹಿರಿಯರು ಹೇಳೋ ಪ್ರಕಾರ ಹಾಗೆ ರೈತರು ಹೇಳೋ ಪ್ರಕಾರ ಈ ಏಪ್ರಿಲ್ ಹದಿನಾಲ್ಕರಿಂದ ನವಂಬರ್ ತನಕ ಬರುವಂಥ ಮಳೆ ಏನದವಲ್ಲ, ಇವೆಲ್ಲ ಹೊಸ ಮಳೆ. ನವಂಬರ್ ನಂತರ ಬರುವಂಥ ಮಳೆ ಏನಿದಾವಲ್ಲ, ಬೇಸಿಗೆ ಕಾಲದಲ್ಲಿ ಬರೋಂಥ ಅವಾಗೊಮ್ಮೆ ಅವಾಗೊಮ್ಮೆ ಬರ್ತಾ ಇರ್ತಾವಲ್ಲ, ಆ ಆ ಮಳೆ ಹಳೆ ಮಳೆ ಅಂತೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರ ಮಳೆ ಬಗ್ಗೆ ರೈತರಾಗಲಿ ಹಿರಿಯರಾಗಲಿ ತಿಳಿದಂಥವ್ರಾಗಲಿ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರಲ್ಲ. ಓಕೆ, ಈ ಒಂದು ಮಳೆಯ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ವಿಡಿಯೋನ ನೋಡಿ ಎಂಜಾಯ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you.